ಎಷ್ಟೇ ದೊಡ್ಡವರಿದ್ರು ಏನೇ ಇದ್ರೂ ಕೂಡ ಇನ್ ಮುಂದೆ ಯಾವುದು ನಡೆಯೋದಿಲ್ಲ, ಕಾನೂನು ಎಲ್ಲರಿಗೂ ಒಂದೇ ಅನ್ನೋದನ್ನ ತೋರಿಸಿದೆ. ದರ್ಶನ್ಗೆ ರಾಜ್ಯಾತಿಥ್ಯ ನೀಡಿದ ಜೈಲು ಅಧಿಕಾರಿ ಸಸ್ಪೆಂಡ್. ಜೈಲು ಅಧಿಕಾರಿ ವಿರುದ್ಧ ಕೋರ್ಟ್ ಇದೀಗ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದೆ. ಜೈಲು ಅಧಿಕಾರಿ ಸಸ್ಪೆಂಡ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಇದೇ ವೇಳೆ ಸೂಚನೆಯನ್ನ ಕೂಡ ಕೊಟ್ಟಿದೆ. ಇನ್ ಮುಂದೆ ಜೈಲಿನಿಂದ ಯಾವುದೇ ರೀತಿಯ ಒಂದು ಫೋಟೋ ಕಂಡು ಬಂದ್ರೆ ಅಂತವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕಾಗತ್ತೆ. ದರ್ಶನ್ ವಿಚಾರಣಾ ಎದುರು ಹಾಜರಾಗಬೇಕು, ಇಲ್ದಿದ್ರೆ ದರ್ಶನ್ ಅನ್ನ ವಶಕ್ಕೆ ಪಡೀರಿ. ತಕ್ಷಣ ವಿಚಾರಣೆಗೆ ಹಾಜರಾಗಬೇಕು, ಇಲ್ಲಾಂದ್ರೆ ತಕ್ಷಣ ವಶಕ್ಕೆ ಪಡ್ಕೊಳ್ಳಿ ಅಂತ ಕೂಡ ಹೇಳಿದ್ದಾರೆ. ಜೈಲು ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇನ್ಮುಂದೆ ಯಾವುದೇ ರೀತಿಯ ಒಂದು ಫೋಟೋಗಳು, ಈ ರೀತಿಯ ಒಂದು ಫೋಟೋಗಳು ಕಂಡು ಬಂದ್ರೆ ಯಾರು ತೆಗಿತಾರೋ ಅಂತವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ದರ್ಶನ್ ಅವರಿಗೆ ಯಾವುದೇ ರೀತಿಯ ಒಂದು ರಾಜ್ಯಾತಿಥ್ಯ ಇರೋದಿಲ್ಲ, ಸಾಮಾನ್ಯರಂತೆ ಜೈಲಲ್ಲಿ ಇರ್ಬೇಕಾಗತ್ತೆ. ಏನೇ ಇದ್ರೂ ಕೂಡ ರಾಜ್ಯಾತಿಥ್ಯ ಇರೋದಿಲ್ಲ. ಯಾರಾದ್ರೂ ರಾಜ್ಯಾತಿಥ್ಯ ಏನಾದ್ರೂ ಒಳಗಡೆ ಕೊಟ್ಟಿರ್ತಕ್ಕಂಥದ್ದು ಕಂಡು ಬಂದ್ರೆ ಅವರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಬೇಕು ಅಂತ ಕೂಡ ಈಗ ಕೋರ್ಟ್ ಸೂಚನೆಯನ್ನ ನೀಡಿದೆ. ನಂತರ ಏನೋ ಹಿಂದೆ ಫೋಟೋ ತೆಗೆದು ಯಾರೋ ಅದಕ್ಕೆ ಸಪೋರ್ಟ್ ಮಾಡಿದ್ರು ಅವರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ಕೂಡ ಹೇಳಿದೆ. ಸಾಕ್ಷ್ಯ ವಿಚಾರಣೆ ಶೀಘ್ರದಲ್ಲೇ ನಡೆಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಏನು ಹೈಕೋರ್ಟ್ ಆದೇಶಗಳ ಲೋಪದೋಷ ಅದನ್ನ ಸುಪ್ರೀಂ ಕೋರ್ಟ್ ಇದೀಗ ಎತ್ತಿ ಹಿಡಿದಿದೆ. ಆರೋಪಿ ಅವರು ಎಷ್ಟೇ ದೊಡ್ಡವರಾಗಿದ್ರು ಕೂಡ ಕಾನೂನು ಮುಂದೆ ಏನಿಲ್ಲ, ಕಾನೂನು ಎಲ್ಲರಿಗೂ ಒಂದೇ, ನ್ಯಾಯ ಎಲ್ಲರಿಗೂ ಒಂದೇ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಹೇಳಿದೆ, ತೋರಿಸಿದೆ. ಇಷ್ಟು ದಿನಗಳ ಕಾಲ ತೀರ್ಪು ಅಂದ್ರೆ ವಿಚಾರಣೆ ಎಲ್ಲ ನಡೆದ್ರೂ ಕೂಡ ತೀರ್ಪನ್ನ ಕಾಯ್ದಿರಿಸಿದ್ರು, ತೀರ್ಪನ್ನ ಕಾಯ್ದಿರಿಸಿದ್ರು. ಇವತ್ತಿಗೆ ಮುಂದೂಡಲಾಗಿತ್ತು. ಇವತ್ತು ಏನಾಗುತ್ತೆ ಅನ್ನೋದು ಕುತೂಹಲ ಎಲ್ಲರಲ್ಲೂ ಕಾಡ್ತಾ ಇತ್ತು. ದರ್ಶನ್ಗೆ ಜೈಲ್ ಜೈಲೋ ಅಥವಾ ಬೇಲೋ ಅನ್ನೋದು, ಜೈಲು ಅಧಿಕಾರಿ ಸಸ್ಪೆಂಡ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಇದೀಗ ಸೂಚನೆಯನ್ನು.